ಎಲ್ಲರಿಗೂ ನಮಸ್ಕಾರ. Sahana Cooking and Vlog channel ನಿಮ್ಮೆಲ್ಲರಿಗೂ ಸ್ವಾಗತ. ನೋಡ್ತಾ ಇದ್ದೀರಾ ಎಷ್ಟು ಚೆಂದಾಗಿ ಕಾಣಿಸ್ತಾ ಇದೆ ಮಾವಿನ ಹಣ್ಣು. ಯಾವ ಥರ ಜ್ಯೂಸ್ ಮಾಡಿದ್ದೀನಿ ಅಂತ ನೋಡೋಣ ಬನ್ನಿ. ಈ ಜ್ಯೂಸ್ ಅಂತೂ ಮಕ್ಕಳಿಗೆ ತುಂಬಾ ಇಷ್ಟ ಆಯಿತು, ಜೊತೆಗೆ ನನಗೂ ಕೂಡ ಇಷ್ಟ ಆಯಿತು. ಮಕ್ಕಳಿರೋ ಮನೆಯಲ್ಲಿ ಮಾಡಿಕೊಟ್ರೆ ಖುಷಿ ಖುಷಿಯಾಗಿ ತಿಂತಾರೆ, ಕುಡಿತಾರೆ ಅಂತ ಹೇಳ್ತಾ ನಾನಿಲ್ಲಿ 1 kg ಆಗುವಷ್ಟು ಮಾವಿನ ಹಣ್ಣನ್ನ ತೊಗೊಂಡಿದ್ದೀನಿ. ನೋಡ್ತಾ ಇದ್ದೀರಾ ತುಂಬಾ ಚೆನ್ನಾಗಿದೆ ಮಾವಿನ ಹಣ್ಣು ಕೂಡ. ಈ ಸೀಸನಲ್ಲಿ ಮಾವಿನ ಹಣ್ಣು ಸ್ವಲ್ಪ ಮಳೆ ಬಿದ್ದ ಮೇಲೆ ತಿಂದರೆ ಒಳ್ಳೆಯದು. ನಾನು ಕೂಡ ತುಂಬ ದಿನದಿಂದ ಅಂದ್ಕೊಂಡಿದ್ದೆ ತಂದು ಜ್ಯೂಸ್ ಮಾಡಬೇಕಂತ, ಸ್ವಲ್ಪ ದಿನ ಆಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಸೊ ತುಂಬಾ ಸ್ವೀಟಾಗಿರೋ ಮಾವಿನ ಹಣ್ಣು ನನಗೆ ಸಿಕ್ಕಿತ್ತು. ಸೊ 1 kg ಮಾವಿನ ಹಣ್ಣು ಅಷ್ಟನ್ನು ನಾನು ತಗೊಂಡು ಚೆನ್ನಾಗಿ ಉಪ್ಪು ಹಾಕಿ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೆ. ಇದನ್ನು ಕಟ್ ಮಾಡಿ ನಾನು ಯಾವುದೇ ರೀತಿ 1 kgಲಿ ಎತ್ತಿಟ್ಕೊಂಡಿಲ್ಲ. ಸೊ 1 kgನೂ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಕಟ್ ಮಾಡಿಕೊಂಡು ಸ್ಪೂನಿಂದ ಪೂರ್ತಿ ಹಣ್ಣನ್ನು ತಗೊಳ್ತಾ ಇದ್ದೀನಿ. ಈಗ ಅಷ್ಟು ಹಣ್ಣನ್ನು ಕೂಡ ಹಾಕಿದ್ದೀನಿ. ಒಂದು ಮಿಕ್ಸರ್ ಜಾರ್ಗೆ ಒಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಯಾವುದೇ ರೀತಿ ವಾಟರ್ನ ಮಿಕ್ಸ್ ಮಾಡಿಲ್ಲ ಅಥವಾ ಹಾಲನ್ನು ಕೂಡ ಜಾಸ್ತಿ ಯೂಸ್ ಮಾಡ್ಕೊಂಡಿಲ್ಲ. ಒಂದು 5ರಿಂದ 6 ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ನೀವು ಬೇಕಂದರೆ ಒಂದು ಸ್ವಲ್ಪ 1ರಿಂದ 2 ಏಲಕ್ಕಿ ಹಾಕ್ಕೊಳ್ಬೋದು. ನಾನು ಹಸಿ ಹಾಲು, ಗಟ್ಟಿ ಹಾಲನ್ನೇ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ನಾನಿಲ್ಲಿ ವೆನಿಲಾ ಐಸ್ ಕ್ರೀಮ್ನ ಹಾಕ್ಕೊಳ್ತಾ ಇದ್ದೀನಿ. ವೆನಿಲಾ ಐಸ್ ಕ್ರೀಮು ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು 10 ರೂಪಾಯಿದು ವೆನಿಲಾ ಐಸ್ ಕ್ರೀಮ್ನ 2 ಐಸ್ ಕ್ರೀಮ್ನ ಹಾಕ್ಕೊಳ್ತಾ ಇದ್ದೀನಿ. ಈ ಜ್ಯೂಸ್ ಅಂತೂ ಕುಡಿದ್ರೆ ನಾವು ಯಾವ ಥರ ಹೊರಗಡೆ ಹೋಗಿ ಜ್ಯೂಸ್ ಕುಡಿತೀವೋ ಸೇಮ್ ಟೇಸ್ಟು, ಅದಕ್ಕಿಂತ ಹೆಚ್ಚು ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಮಾಡಿ ಟ್ರೈ ಮಾಡಿ, ಎಲ್ಲರೂ ಇಷ್ಟಪಟ್ಟು ಕುಡಿತಾರೆ. ಜೊತೆಗೆ ಇದನ್ನು ಐಸ್ ಕ್ರೀಮ್ ಟೈಪಲ್ಲೂ ಮಾಡ್ಕೊಳ್ಬೋದು ಅಂತ ಹೇಳ್ತಾ ನೀರು ಹಾಕ್ಕೊಳ್ದೇ ನಾನು ನುಣ್ಣಗೆ ಪೇಸ್ಟ್ ಥರ ಮಾಡ್ಕೊಂಡಿದ್ದೀನಿ. ನೋಡಿ ಯಾವ ಥರ ಬಂದಿದೆ ಅಂತ. ಈ ಥರ ಬಂದರೆ ಸಾಕು. ಇವಾಗ ನಾನು ಒಂದು ಲೋಟ ಆಗುವಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ತುಂಬಾ ಗಟ್ಟಿಯಾಗ್ಬಿಟ್ಟಿದೆ. ತುಂಬ ಗಟ್ಟಿಯಾದರೆ ಅದು ಕುಡಿಲಿಕ್ಕೂ ಆಗಲ್ಲ ಅಂತ ಹೇಳಿ ಸ್ವಲ್ಪ ಜಾಸ್ತಿ ಬೇಕು ಅನ್ನೋರು ಕೂಡ ಒಂದು ಗ್ಲಾಸ್ ಏನು ನೀರಿದೆ ಅದನ್ನು 2 ಗ್ಲಾಸ್ ಆಗುವಷ್ಟು ನೀರು ಹಾಕ್ಕೊಳ್ಳಿ. ನೋಡಿ ಯಾವ ಥರ ಸ್ಮೂತಿ ಬಂದಿದೆ. ಇಷ್ಟು ಬಂದರೆ ಸಾಕು. ನಾನು ಜಸ್ಟು 2 ಗ್ಲಾಸ್ ಆಗುವಷ್ಟು ಮಾತ್ರ ಜ್ಯೂಸನ್ನ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಗ್ಲಾಸ್ಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಗಟ್ಟಿಯಾಗಿ ಬಂದಿದೆ ಅಂತ. ಇದೇ ಥರ ಇರಬೇಕು ಮಾವಿನ ಹಣ್ಣಿನ ಜ್ಯೂಸು. ಇದು ಜಾಸ್ತಿ ಗಟ್ಟಿ ಆದರೂ ಬೇಡ, ಜಾಸ್ತಿ ತೆಳ್ಳನೂ ಬೇಡ, ಈ ಕನ್ಸಿಸ್ಟೆಂಟಲ್ಲಿ ಇದ್ದರೆ ಸಾಕು. ಈಗ ನಾನು ಇದನ್ನು ಗ್ಲಾಸ್ಗೆ ಹಾಕ್ಕೊಳ್ತಿದ್ದಂಗೆ ಡ್ರೈ ಫ್ರೂಟ್ಸ್ನ ಸ್ವಲ್ಪ ಚಾಪ್ ಮಾಡಿ ಇಟ್ಕೊಂಡಿದ್ದೆ. ನಾನು ಬಾದಾಮಿ, ಗೋಡಂಬಿ, ಪಿಸ್ತಾ ಮೂರೂ ಕೂಡ ಹಾಕ್ಕೊಂಡಿದ್ದೀನಿ. ನೋಡಿ, ಸಕ್ಕರೆ ಬೇಡ ಅನ್ನೋರು ಸ್ವಲ್ಪ ಸಕ್ಕರೆ ಕಡಿಮೆ ಮಾಡ್ಕೊಳ್ಳಿ. ನನಗೆ ಇದು ಸಕ್ಕರೆ ಇಷ್ಟ ಆಗುತ್ತೆ ಅಂತ ಹೇಳಿ ಹಾಕ್ಕೊಂಡಿದ್ದೀನಿ. ಇನ್ನು ಕೆಲವರು ಬೇಕಂದರೆ ಹನಿ ಕೂಡ ಹಾಕ್ಕೊಳ್ಳಿ, ಸಕ್ಕರೆ ಸ್ಕಿಪ್ ಮಾಡ್ಕೊಳ್ಳಿ ಅಂತ ಹೇಳ್ತಾ. ನೋಡಿ, ಮಾವಿನ ಹಣ್ಣು ಇವಾಗ ರೆಡಿಯಾಗಿದೆ.
ಡ್ರೈ ಫ್ರೂಟ್ಸ್ನು ಕೂಡ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿತ್ತು, ಮಕ್ಕಳಂತೂ ತುಂಬಾ ಇಷ್ಟಪಟ್ಟರು ಅಂತ ಹೇಳ್ತಾ ಇವತ್ತಿನ ಈ ಮಾವಿನ ಹಣ್ಣಿನ ಜ್ಯೂಸು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನೀವು ಕೂಡ ಈಗ ಮಾವಿನ ಹಣ್ಣಿನ ಸೀಸನಲ್ಲಿ ಈ ಥರ ಜ್ಯೂಸನ್ನ ಟ್ರೈ ಮಾಡಿ ಮಕ್ಕಳಿಗೆ ಕೊಡಿ. ವಿತೌಟ್ ಐಸಲ್ಲಿ ಮಕ್ಕಳು ಕುಡಿಯೋದ್ರಿಂದ ಹೆಲ್ತಿಯಾಗೂ ಕೂಡ ಇರುತ್ತೆ, ಜೊತೆಗೆ ಸ್ವೀಟಾಗಿ ಡೆಲಿಷಿಯಸ್ ಆಗೂ ಇರುತ್ತೆ ಅಂತ ಹೇಳ್ತಾ, ನೀವು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಬೇಕನ್ನೋದಾದರೆ ಸ್ವಲ್ಪ ಹಾಲು ಮತ್ತು ನೀರನ್ನ ಹೆಚ್ಚಾಗಿ ಹಾಕ್ಕೊಂಡು 2 ಗ್ಲಾಸ್ ಏನಿದೆ ಅದನ್ನು 3 ಗ್ಲಾಸ್ ಕೂಡ ಮಾಡ್ಕೊಳ್ಬೋದು. ಇದೇ ಅಷ್ಟು ಟೇಸ್ಟ್ ಕೂಡ ಇರುತ್ತೆ, ಜೊತೆಗೆ ಹೆಲ್ತಿ ಕೂಡ ಇರುತ್ತೆ. ಡ್ರೈ ಫ್ರೂಟ್ಸ್ ಇರುತ್ತೆ, ಜೊತೆಗೆ ಫ್ರೂಟ್ಸ್ ಇರೋದ್ರಿಂದ ಮಕ್ಕಳು ಕೂಡ ಇಷ್ಟಪಡ್ತಾರೆ, ಮನೆಯವರು ಕೂಡ ಇಷ್ಟಪಡ್ತಾರೆ. ಈಗ ಸಮ್ಮರ್ ಹೇಗಿದ್ರೂ ಇದೆ, ಜ್ಯೂಸು ಮಾಡಿ ಮನೆಯವರೆಲ್ಲ ಇಷ್ಟಪಡ್ತಾರೆ ಅಂತ ಹೇಳ್ತಾ thank you.